ಎಲ್ರಿಗೂ ನಮಸ್ಕಾರ ಈಗಷ್ಟೇ ಧರ್ಮಸ್ಥಳ ಮಂಜುನಾಥನ ದರ್ಶನವನ್ನು ಮುಗಿಸ್ಕೊಂಡು ಬಂದಿದ್ದೇನೆ ಇಲ್ಲಿ ಬಂದ ನಂತರ ಧರ್ಮಸ್ಥಳದ ಈ ಕ್ಷೇತ್ರದ ವತಿಯಿಂದ ನಡೆಯುವಂತಹ ಬೇರೆ ಬೇರೆ ಸತ್ಕಾರ್ಯಗಳು ಜನಾಭಿವೃದ್ಧಿಗಾಗಿ ಲೋಕ ಕಲ್ಯಾಣಕ್ಕಾಗಿ ಅವ್ರು ಮಾಡ್ತಾ ಇರುವಂತಹ ಬೇರೆ ಬೇರೆ ಕೆಲಸಗಳು ಬೇರೆ ಬೇರೆ ಯೋಜನೆಗಳು ಇವುಗಳ ಬಗ್ಗೆ ನನಗೆ ತಿಳಿಸ್ಕೊಟ್ರು ಇದ್ರಲ್ಲಿ ವಿಶೇಷವಾಗಿ ನನಗೆ ಬಹಳ ಮನಸ್ಸಿಗೆ ಹತ್ರ ಅಂತ ಅನ್ಸಿದ್ದು ಮತ್ತು ಪ್ರಾಯಶಃ ಯಾರ ಬಗ್ಗೆ ಬಗ್ಗೆ ಯಾರು ಗಮನ ವಹಿಸ್ತಾ ಇಲ್ವೋ ಅವರಿಗಾಗಿ ಮಾಡುವಂತದ್ದು ವಾತ್ಸಲ್ಯ ಅಂತ ಈ ಯೋಜನೆಯ ಹೆಸರು ನಮ್ಮನ್ನ ಈ ಭೂಮಿ ಮೇಲೆ ತಂದು ಸಾಕಿ ಬೆಳೆಸಿ ನಾವು ಮೇಲೆ ಅನೇಕ ಸರ್ತಿ ಪೋಷಕರು ಹಿರಿಯರು ಮನೇಲಿ ಬೇಡವಾಗ್ಬಿಡ್ತಾರೆ ಯಾಕೆಂದ್ರೆ ಅವರಿಂದ ಯಾರಿಗೂ ಉಪಯೋಗ ಇರಲ್ಲ ಅದರಲ್ಲೂ ಅವ್ರ ಹತ್ರ ಹಣ ಇಲ್ಲ ಅಂದ್ರೆ ಅವ್ರು ಯಾರಿಗೂ ಬೇಡವಾದ ಜೀವಗಳು ಹಾಗಿದ್ದಾಗ ಅನೇಕ ಸರ್ತಿ ಅವರನ್ನ ಮನೆಯಿಂದ ಆಚೆ ಹಾಕೋ ಅನೇಕ ಘಟನೆಗಳನ್ನ ನಾವು ನೋಡಿದ್ದೀವಿ ಅಂತಹ ನಿರ್ಗತಿಕರಿಗೆ ಒಂದು ಸೂರನ್ನ ನಿರ್ಮಿಸಿಕೊಡುವಂತಹ ಒಂದು ಯೋಜನೆ ಮಾತಸಲ್ಲಿ ಇದನ್ನ ಇಲ್ಲಿ ಅಮ್ಮ ಅಂತ ಅವ್ರು ಕರೀತಾರೆ ಶ್ರೀಮತಿ ಹೆಗಡೆ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡು ನಡೆಸ್ಕೊಂಡು ಬಂದಿದ್ದಾರೆ ರಾಜ್ಯಾದ್ಯಂತ ಸುಮಾರು ಐನೂರಕ್ಕೂ ಹೆಚ್ಚು ಮನೆಗಳನ್ನ ಕೊಟ್ಟಿದ್ದಾರೆ ಆ ಮನೆಯಲ್ಲಿ ಏನ್ ಬೇಸಿಕ್ ಆಗಿ ಏನ್ ಬೇಕಿರುತ್ತೋ ಇರೋಕ್ ಸ್ವಲ್ಪ ಜಾಗ ಅಡಿಗೆ ಮಾಡ್ಕೊಳಕ್ ಸ್ವಲ್ಪ ವ್ಯವಸ್ಥೆ ಅದಕ್ಕೆ ಬೇಕಾಗಿರುವಂತಹ ಪಾತ್ರೆ ಈ ತರದನ್ನೆಲ್ಲ ಒದಗಿಸ್ಕೊಟ್ಟು ಅವ್ರಿಗೆ ಒಂದು ಗೌರವಯುತ ಬದುಕನ್ನ ನಿರ್ಗತಿಕರು ಯಾರು ಇರ್ತಾರೆ ಯಾರು ಹಿರಿಯರು ಇರ್ತಾರೆ ಅವ್ರಿಗೆ ಒಂದು ಗೌರವಯುತ ಬದುಕನ್ನ ನಿರ್ಮಿಸ್ಕೊಡ್ತಾ ಇದ್ದಾರೆ ಈ ವಾತ್ಸಲ್ಯ ಹೆಸರಿ ಹಾಗೆ ವಾತ್ಸಲ್ಯ ಭರಿತವಾದ ಈ ಒಂದು ಯೋಜನೆ ಇದನ್ನ ಕಂಡು ಇದ್ರ ಬಗ್ಗೆ ಕೇಳಿ ನನಗೆ ಬಹಳ ಸಂತೋಷವಾಯಿತು ಮತ್ತು ಇದರ ಅಗತ್ಯ ಇದೆ ಅನ್ನೋದು ನಮ್ಮ ಸಮಾಜದ ಒಂದು ದೌರ್ಭಾಗ್ಯ ಅಂತಲೇ ಹೇಳಬಹುದು ಅಲ್ವಾ ಸಾಧ್ಯವಾದಷ್ಟು ನಮ್ಮ ಮನೆಯ ಹಿರಿಯರನ್ನ ನಾವೇ ನೋಡ್ಕೊಳ್ಳೋಣ ಅವ್ರಿಗೆ ಬೇಕಿರೋ ಏನ್ ಮಹಾ ಅಗತ್ಯ ಇರುತ್ತೆ ಒಂದಷ್ಟು ಔಷಧಿ ಕೊಟ್ಟು ತುಂಬಾ ಕಡಿಮೆ ಊಟ ಮಾಡ್ತಾರೆ ಅದನ್ನ ನಾವು ಕೊಟ್ಟು ಅವ್ರಿಗಿರೋಕ್ಕೊಂದು ಜಾಗ ಕೊಟ್ರೆ ಅವರಷ್ಟು ಸುಖಿಗಳು ಯಾರು ಇರೋದಿಲ್ಲ ಸದಾ ನಮ್ಮನ್ನು ಹಾರೈಸ್ತಾ ಇರ್ತಾರೆ ಸಾಧ್ಯವಾದಷ್ಟು ನಾವು ಅದನ್ನ ಮಾಡೋಣ ಹಾಗಾಗದೇ ಇದ್ದಾಗ ಅಂತಹ ನಿರ್ಗತಿಕರಿಗೆ ವಾತ್ಸಲ್ಯ ಇದ್ದೇ ಇದೆ ನಾನು ಅಮ್ಮ ಅವ್ರಿಗೆ ಮತ್ತು ಈ ಹಿಡಿಯ ಧರ್ಮಸ್ಥಳದ ಈ ಎಲ್ಲ ಸಿಬ್ಬಂದಿ ವರ್ಗ ಯಾರಿದ್ದಾರೆ ಮತ್ತು ಸದಸ್ಯರು ಯಾರಿದ್ದಾರೆ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಅಭಿನಂದನೆಗಳು ಮತ್ತು ನನ್ನ ಶುಭ ಹಾರೈಕೆಗಳನ್ನ ಈ ಮೂಲಕ ಕೊಡ್ತೀನಿ ನಮಸ್ಕಾರ